Hello, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಡೈಲಿ ಲಾಗ್ ಆಗಿರುತ್ತೆ. ಓಕೆ, ಎಸ್, ಇವಾಗ ನಾನು ಇವತ್ತಿನ ಒಂದು ಡೈಲಿ ಲಾಗ್ ಹಾಗೆ ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ಎಸ್, ಬೆಳಗ್ಗೆ ನನ್ನ ಟಿಫಿನ್ ಬಂದ್ಬಿಟ್ಟು ದೋಸೆ ಮತ್ತೆ ಚಟ್ನಿ ಮಾಡಿದ್ದೆ. ಸೊ ಇವಾಗ ಆಕ್ಚುಲಿ ಈ ದೋಸೆ ನೋಡಿ, ಯಾವಾಗ ಮಾಡಿದ್ರು ಬ್ರೌನ್ ಆಗ್ತಾ ಇರ್ಲಿಲ್ಲ ಹೋಟೆಲ್ ತರ. ಇವಾಗ ನಾನು ಮಾಡ್ತಾ ಇರೋ ದೋಸೆ ಬ್ರೌನ್ ಬರುತ್ತೆ. ನಾನು ಶುಗರ್ ಏನು ಆ್ಯಡ್ ಮಾಡಿಲ್ಲ. ಆ್ಯಕ್ಚುಲಿ ಆ ಥರ ಬ್ರೌನ್ ಕಲರ್ ಬರಬೇಕು ಅಂದರೆ ಶುಗರ್ ಆ್ಯಡ್ ಮಾಡಬೇಕು, ಬಟ್ ನಾನು ಶುಗರ್ ಆ್ಯಡ್ ಮಾಡಿಲ್ಲ. ಎಸ್, ದೋಸೆ ಹಾಗೆ ಚಟ್ನಿ ರೆಡಿ ಇದೆ. ಟಿಫಿನ್ ಮಾಡಬೇಕು. ಎಸ್ ನೋಡಿ, ಬ್ರೌನ್ ಆಗಿ ಬಂದಿದೆ, ಸೂಪರ್ ಅಲ್ವಾ? Yes, chutney and dosa tiffin ಮಾಡಿಕೊಂಡು ಆದಮೇಲೆ ನೆಕ್ಸ್ಟ್ ಇವಾಗ ನಾನು ಒಂದು ಸ್ವಲ್ಪ ನನ್ನ ಬ್ಯೂಟಿ ಕೇರ್ ಮಾಡ್ಕೊಳ್ಳೋಣ ಅನ್ನೋಕ್ಕೋಸ್ಕರ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ, ತೋರಿಸ್ಕೊಡ್ತೀನಿ ನಿಮಗೆ.
I wish that I could cough out.
ನನ್ನ ಹೇರ್ಸ್ ಹೆಂಗಂದ್ರೆ, ನೀನು ಎಷ್ಟಾದರೂ ಬಾಚ್ಕೋ, ನಾನು ಸಿಕ್ಕಾಗದ್ ಬಿಡಲ್ಲ ಅನ್ನೋ ಥರ ಇದೆ. ಎಷ್ಟು ಅಂದರೆ ನೋಡಕ್ಕೆ ಹೊರ್ಗಡೆ ಸ್ಟ್ರೈಟ್ ಆಗಿದೆ, ಚೆನ್ನಾಗಿದೆ ಅಂತ ಎಲ್ರಿಗೂ ಅನಿಸುತ್ತೆ. ಬಟ್ ನೀ ಇವಾಗ ತಾನೇ ಬಾಚ್ಕೊಂಡು ಮುಗಿಸಿದ ತಕ್ಷಣನೇ ಸುಕ್ಕಾಗ್ಬಿಡುತ್ತೆ. ನಾನು ಯೂಸ್ ಮಾಡ್ತಿರೋ ಅಂಥದ್ದು brightening vitamin C orange face serum, brighter skin from day three. ಅಂದರೆ ನಾನಿವಾಗ ಆಲ್ರೆಡಿ ಇದನ್ನ ಯೂಸ್ ಮಾಡ್ತಾ ಇದ್ದು ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಿದೆ ಅನಿಸುತ್ತೆ. It's so good. ನಿಮ್ಗೆ ಮುಂಚೆನೂ ತೋರಿಸಿದ್ದೆ ನಾನು. ಓಕೆ, ಪ್ರೈಸು ಚೆನ್ನಾಗೇ ಇದೆ, four ninety nine rupees. But skin ಮಾತ್ರ ತುಂಬಾ ಬ್ರೈಟ್ನೆಸ್ ಆಗಿದೆ. It's good. And ನೀವು ಇದನ್ನ ಎಕ್ಸ್ಟರ್ನಲ್ ಕೂಡ ಯೂಸ್ ಮಾಡ್ಬೋದು. ವಿಟಮಿನ್ ಸಿ ಅಲ್ವಾ, ಬ್ರೈಟ್ನಿಂಗ್ಸಿಗೆ ಮೇನ್ ಇಂಪಾರ್ಟೆಂಟ್ ವಿಟಮಿನ್ ಸಿನೇ. ಸೊ it's very ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇದನ್ನು ನಾನು ಆಲ್ಮೋಸ್ಟ್ ಟೂ ಡೇಸ್ ಒನ್ಸ್ ನಾನು ಇದನ್ನ ಯೂಸ್ ಮಾಡೋದು. It's super. ಹಾಗೆ ನೀವು ಯಾವುದೇ ಒಂದು ಸಿರಮ್ನ ಆಗಲಿ ಸನ್ಸ್ಕ್ರೀನ್ ಆಗಲಿ ಯೂಸ್ ಮಾಡುವಾಗ from bottom to top rub ಮಾಡೋಕ್ಕೆ ಟ್ರೈ ಮಾಡಿ, because it's ತುಂಬ ಬೇಗ ಗ್ರಾಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ಕಿನ್ನು. ಸೊ ಹಾಗಾಗಿ ಎಸ್, ಇವಾಗ ನಾನು ಬೆಳಗ್ಗೆ ಟಿಫಿನ್ ಮಾಡಿದ್ದೆ. ಸೊ ಅದರಿಂದ ಇವಾಗ ಚಟ್ನಿ ಇಷ್ಟೊಂದು ಉಳೀತು, ಏನು ಮಾಡೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನನಗೆ ಹೊಳ್ದಿರೋದು ಒಂದು ಐಟಮ್, ಪಟ್ ಅಂತ ಮಾಡೋಣ. ಓಕೆ, ಎಸ್, ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಟೂ ಕಪ್ ಆಫ್ ಅಕ್ಕಿ ಹಿಟ್ಟು ತಗೊಂಡು ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಇವಾಗ ಆ ಪದಾರ್ಥ ಏನು ಚಟ್ನಿ ಉಳಿದಿತ್ತೋ ಆ ಚಟ್ನಿನ ಹಾಕ್ಕೊಂಡೆ ನಾನು. ಓಕೆ, ಹಾಕ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಓಕೆ, ಇದು ಇವಾಗ ನಾನು ಮಾಡ್ತಾ ಇರೋ ಒಂದು ಐಟಮ್ ಏನು ಅಂತ ಅಂದ್ರೆ, ಇದು ಬಂದ್ಬಿಟ್ಟು ಆ ನಮ್ಮ ಕಡೆ ಎಲ್ಲ ಕೊಬ್ಬರಿ ಕಡ್ಡಿ ಅಂತ ಕರಿತೀವಿ, ಆಯ್ತಾ? ಕೊಬ್ಬರಿ ಕಡ್ಡಿ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದ್ ಕಡೆ ಒಂದೊಂದ್ ಥರ ಹೇಳ್ತಾರೆ, ಬಟ್ ನಮ್ಮ ಕಡೆ ಕೊಬ್ಬರಿ ಕಡ್ಡಿ ಅಂತ ಹೇಳ್ತಾರೆ. ಇದನ್ನ ತುಂಬಾ ದಿನ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ, ಓಕೆ? ಹೇಗೆ ಆಯಿತು, ಹೇಗೆ ಬಂತು, ಚೆನ್ನಾಗಿತ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಇವಾಗ ಇದನ್ನ ನೀಟಾಗಿ ಕಲಿಸ್ಕೋಬೇಕು, ಓಕೆನಾ? ಇದು ಕಲಿಸ್ಕೊಂಡಾದ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಒಂದು ಸ್ವಲ್ಪ ಆಯಿಲ್ ಹಚ್ಬಿಟ್ಟು ಇಟ್ಕೋಬೇಕು. ಅದು ಒಂದು ಸ್ವಲ್ಪ ಎಲ್ಲ ನೆನಿಬೇಕಲ್ವ, ಹಾಗಾಗಿ ಇದು ಟೂ ಟು ತ್ರೀ ಮಿನಿಟ್ಸ್ ಇವಾಗ ಆಗಿದೆ. ಇವಾಗ ಇದನ್ನ ಒಂದೊಂದೇ ಉಂಡೆ ಥರ ತಗೊಂಡು ನೀಟಾಗಿ ಈ ಥರ ಮಿತ್ಕೊಳ್ಳೋಣ. ಮಿತ್ಕೊಂಡಾದ್ಮೇಲೆ ಇದನ್ನ ಇವಾಗ ಕಡ್ಡೆ ಥರ ಮಾಡ್ಕೊಂಡು ಹೋಗೋಣ. ಇವಾಗ ನೀವೆಲ್ಲ ಶೇವೆಲ್ಲ ತಿಂತೀರಲ್ವ, ಅದು ತೆಳುವಾಗಿ ಮಾಡಿರ್ತಾರೆ, ಬಟ್ ಇದನ್ನ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕು. ಸ್ವಲ್ಪ ಕಡ್ಡಿ ಥರ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿ ಬರುತ್ತೆ. ಓಕೆ, ನಾನು ಇದನ್ನ ಹೇಗೆ ಮಾಡ್ತೀನಿ ಏನು ಅಂತ ನೋಡ್ತಾ ಇರಿ. ಸಿ, ಇವಾಗ ಹೇಗೆ ಮಾಡ್ತಾ ಇದ್ದೀನೋ ಈ ಥರ ಫುಲ್ ಉದ್ದಾಗಿ ಈ ಥರ ಕಡ್ಡಿ ಥರ ಮಾಡ್ಕೊಂಡು ಹೋಗೋದು, ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಓಕೆ,
And every day I drive my car to my little job, and I find some peace in the stations that I throw on. But I wish there was a song.
ಇವಾಗ ಎಣ್ಣೆ ಕಾಯೋಕಂತ ಇಟ್ಕೊಂಡಿದ್ದೀನಿ, ಓಕೆನಾ? ಇದು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಸೊ ಕಾಯ್ದ ತಕ್ಷಣ ನೋಡಿ ಹೇಗೆ ಹೇಗೆ ಬರ್ತಾ ಇದೆ. ಮೇಲ್ಗಡೆ ಏನು ಬಬಲ್ಸ್ ಬರ್ತಾ ಇದೆನೋ ಆ ಬಬಲ್ಸ್ ಬರೋದನ್ನ ನಿಲ್ಲಿಸ್ಬೇಕು. ಅಂದರೆ ಫುಲ್ ಕೂಲ್ ಆಗಬೇಕು, ಬಬಲ್ಸ್ ಬರಬಾರ್ದು. ಅಲ್ಲಿ ತನಕ ಇದನ್ನ ಫುಲ್ ಆಯಿಲ್ ಫ್ರೈ ಮಾಡಬೇಕು, ಓಕೆನಾ? ಇದೊಂಥರ ನನ್ಗೆ ಫೇವ್ರೇಟೇ ಅಂತ ಹೇಳ್ಬೋದು. ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಇದನ್ನ ಮಾಡಿ, ಸೊ ಹಾಗಾಗಿ ಮಾಡೋಣ ಅಂತ ಮಾಡಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, it's very good, ಆಯಿತಾ? ಎಸ್, ಇವಾಗ ಬಬಲ್ಸು ಸ್ವಲ್ಪ ಕಡಿಮೆ ಆಯಿತು ನೋಡಿ, ನೋಡ್ಬೋದು. ಈ ಥರ ಗೋಲ್ಡನ್ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು, ಓಕೆನಾ? ಸೊ ಇವಾಗ ಇದನ್ನ ಎತ್ತು ಹಾಕ್ಬಿಡೋಣ. ಇದು ಆ್ಯಕ್ಚುಲಿ ನಿಮಗೆ ಆಯಿಲಿ ಆಯಿಲಿ ಅನಿಸುತ್ತೆ, ಬಟ್ ನೀವು ಎಲ್ಲ ಮಾಡಿ ಆಗಿ ನೋಡ್ತೀರಲ್ವಾ, ಸೊ ಅದಾದಮೇಲೆ ಆಯಿಲ್ ಇಟ್ಕೊಳ್ಳಲ್ಲ ಅದು ಜಾಸ್ತಿ. ಸೊ ಇವಾಗ ನಾನು ಒಂದೊಂದೇ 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 ಮಾಡ್ಕೋತಾ ಇದ್ದೀನಿ. ಏನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿನೇ ಆಗೋಯ್ತು ನಾನು ಮಾಡೋದು. ಒಂದು two or two yes two or two and half hour ನಾನು ಸ್ಪೆಂಡ್ ಮಾಡಿದ್ದೀನಿ ಇದಕ್ಕೆ ಮಾಡೋಕ್ಕೆ. ಅಂದರೆ ತುಂಬ ಚಿಕ್ಕದಾಗಿ ಈ ಥರ ಮಾಡ್ಕೊಂಡು ಹೋಗ್ಬೇಕಲ್ವಾ, ಸೊ ಹಾಗಾಗಿ ತುಂಬ ಟೈಮ್ ತಗೊಳ್ತು. ಎಸ್, ಇವಾಗ ನೀವು ನೋಡಬಹುದು ಆ ಸೌಂಡ್ ಹೇಗಿದೆ ಹೇಗೆ ಅಂತ ತೋರಿಸ್ತೀನಿ ನೋಡಿ.
ಎಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಎಸ್, ಟೀ ಕುಡಿತಾ ಹಾಗೆ ನಾನು ಮಾಡಿದಂಥ ಕೊಬ್ಬರಿ ಕಡ್ಡಿ ತಿಂತ ಟೈಮ್ ಸ್ಪೆಂಡ್ನ ಮಾಡಿದೆ ಈವ್ನಿಂಗು. ಎಸ್, ಇದಾದ ಮೇಲೆ ನಾನು ಮಾರ್ನಿಂಗ್ ಏನು ಸಿರಮ್ ಅಪ್ಲೈ ಮಾಡಿದ್ನೋ ಅದಾದಮೇಲೆ ನೆಕ್ಸ್ಟು ಯಾಕೋ ಒಂದು ಸ್ವಲ್ಪ ಇವಾಗ ಬೇಸಿಗೆಗಾಲ ಅಲ್ವಾ, ಒಂದು ಸ್ವಲ್ಪ ಸ್ಕಿನ್ನು ಡ್ರೈ ಡ್ರೈ ಅನ್ನೋ ಫೀಲ್ ತುಂಬಾ ಅನ್ನಿಸ್ತಾ ಇತ್ತು ನನಗೆ. ಸೊ ಆದ ಕಾರಣ ನಾನು ಇಲ್ಲಿ ಏನಿದೆ ಬ್ರೂದು ನಿಮಗೆ ಮುಂಚೆ ವೀಡಿಯೋಗಳೆಲ್ಲ ನೋಡಿರ್ತೀರ ನೀವು. ಸೊ ನಾನು ಬ್ರೂ ಪೌಡರ್ ಹಾಗೆ ಹನಿ, ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಸೊ ಇದನ್ನ ಅಪ್ಲೈ ಮಾಡೋದ್ರಿಂದ ಹೇಗೆ ಏನು ಏನಾಗುತ್ತೆ ಅಂತ ಅಂದರೆ, ಸ್ಕಿನ್ ಅಂದರೆ ಫೇಸ್ ಸ್ಕಿನ್ ಏನಿದೆ ಅದರಲ್ಲಿ ಹೇರ್ ರಿಮೂವ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ಟ್ಯಾನ್ ಏನಿರುತ್ತೋ ಆ ಟ್ಯಾನ್ ಫಸ್ಟ್ ಸ್ಟೇಜ್ ರಿಮೂವ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಲೆಮನ್ ಕೂಡ ಆ್ಯಡ್ ಮಾಡಬೇಕಿತ್ತು, ಬಟ್ ನಾನು ಲೆಮನ್ ಬೇಡ, ಓಕೆ, ಯಾಕಂದರೆ ಸಿರಮ್ ಅಪ್ಲೈ ಮಾಡಿದ್ದೆ ಅಲ್ವಾ, ಸೊ ಹಾಗಾಗಿ ಬೇಡ ಅಂದ್ಕೊಂಡು ಲೆನ್ ಲೆಮನ್ ಹಾಕಲಿಲ್ಲ. ಸೊ ಇದನ್ನ ಇವಾಗ ಫೇಸ್ ಪ್ಯಾಕ್ ಮಾಡಿಕೊಂಡು ನೆಕ್ಸ್ಟ್ ಸ್ಕಿನ್ ಹೇಗಾಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. Okay, let's go. S, ನೋಡಬಹುದು ನೀವು ನನ್ನ ಸ್ಕಿನ್ ಈಗ ಹೇಗೆ ಬ್ರೈಟ್ ಆಗಿದೆ ಅಂತ. ಎಸ್, ಹೇರ್ ರಿಮೂವ್ ಕೂಡ ಆಗಿರುತ್ತೆ. ಹೀಗಾಗಿತ್ತು ನನ್ನ ಇವತ್ತಿನ ಗುಡ್ ಡೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಬೇಗ ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ, ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.